ಸಾಧುವಿನಿಂದ ವೈದ್ಯ ಲೋಕಕ್ಕೆ ವಿಸ್ಮಯಾಘಾತ ಊಟ ತಿಂಡಿ ನೀರು ಏನೂ ಇಲ್ಲದೆ ಬದುಕೋದಕ್ಕೆ ಸಾಧ್ಯವಾ ನಾ ಹತ್ತನೇ ವಯಸ್ಸಿನಿಂದ ಮೊನ್ನೆ ತೊಂಬತ್ತಾರನೇ ವಯಸ್ಸಿಗೆ ಬಂದು ಸಾಯುವುದಕ್ಕೆ ಮುಂಚೆ ಅಂದರೆ ಎಂಬತ್ತೈದು ವರ್ಷಗಳ ಅವಧಿಯಲ್ಲಿ ಆವತ್ತಿನಿಂದ ಮೊನ್ನೆ ತೀರ್ಕೊಳ್ಳೋವರೆಗೂ ಅಥವಾ ಊಟ ಮಾಡಿದ್ದೇ ಇಲ್ಲ ನೀರು ಬಿದ್ದಿದ್ದೇ ಇಲ್ಲ ಇದು ವೈಜ್ಞಾನಿಕ ಸತ್ಯ ಆತನ ಹೊಟ್ಟೆಯಲ್ಲಿ ನಾನ್ನೂರು ಮಿಲಿ ಲೀಟರ್ ಫೋರ್ ಹಂಡ್ರೆಡ್ ಮಿಲಿ ಲೀಟರ್ ನೀರು ಉತ್ಪತ್ತಿ ಆಗುತ್ತೆ ಟೋಟಲಿ ಉತ್ಪತ್ತಿಯಾದ ನೀರು ಯೂರಿನ್ ಬ್ಲಾಡರ್ಗೆ ಬರುತ್ತೆ ಯೂರಿನ್ ಪಾಸ್ ಆಗಲ್ಲ ಯಾವ ಆಧಾರದ ಮೇಲೆ ಇದು ಬದುಕದ ಸಾಧ್ಯ ಅನ್ನೋದು ಗೊತ್ತಾಗ್ಬಿಟ್ರೆ ಹಿಮಾಲಯ ಪರ್ವತ ಶ್ರೇಣಿಗಳಲ್ಲಿ ಯುದ್ಧ ಮಾಡ್ತಕ್ಕಂಥ ನಮ್ಮ ಸೈನಿಕರಿಗೆ ಊಟ ನೀರು ಕೊಡದೆ ಹೇಗೆ ಯುದ್ಧ ಮಾಡಿಸ್ಕೋಬಹುದು ಅಂತಕ್ಕಂಥ ಚಿಂತನೆಗಳು ಮಾಡಕ್ ಶುರು ಮಾಡ್ಬಿಟ್ಟರು ಅವಳಿಗೆ ತಲೆಯಲ್ಲೂ ಕೂಡ್ಲು ಕಣ್ಣಲ್ಲೂ ಈ ಹುಡುಗಿ ಬಿಹಾರದ ಹುಡುಗಿ ಹೆಸರು ಲಕ್ಷ್ಮಿ ಅಂತ ಕಾಲುಗಳು ನಾಲ್ಕು ಕೈಗಳು ನಾಲ್ಕು ಮೊನ್ನೆ ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯದಲ್ಲಿ ಒಂದು ಮಗು ಹುಟ್ಟಿತು ಮುದ್ದಾಗಿದೆ ಲಕ್ಷಣವಾಗಿದೆ ಕಾಲುಗಳು ಮಾತ್ರ ಆರಾರ ಇದೆ ಬ್ರಹ್ಮೇಂದ್ರ ಸ್ವಾಮಿಗಳು ಹೇಳಿರತಕ್ಕಂತ ಬಹಳಷ್ಟು ನಿದರ್ಶನಗಳನ್ನ ನಾನೀಗ ತೋರಿಸ್ತಾ ಮಾತಾಡ್ತಾ ಬಂದೆ ಒಂದು ಈ ಸಹಜತೆ ಅನ್ನೋದರ ಜೊತೆ ಜೊತೆಯಲ್ಲೇ ಅಸಹಜತೆಯ ಪ್ರಕರಣಗಳು ನಡೀತಾ ಇದೆಯಲ್ಲ ಇದು ಸಾಧ್ಯವಾ ಅಂತಕ್ಕಂಥದ್ದು ಪ್ರಶ್ನೆ ನಿಜಕ್ಕೂ ಸಾಧ್ಯ ಅಂತಕ್ಕಂಥದಕ್ಕೆ ಇವತ್ತು ವಿಜ್ಞಾನನೇ ಬೆರಗುಗೊಳ್ಳುವಂತಹ ವಿಜ್ಞಾನಕ್ಕೆ ಸವಾಲಾದಂತ ಅದೆಷ್ಟೋ ಘಟನೆಗಳು ಇವತ್ತು ನಮ್ಮ ಕಣ್ಣು ಮುಂದೆ ನಡೀತಾ ಇದೆ ಈಗ ಕೆಲವು ಪ್ರಶ್ನೆ ಈಗ ನೀವು ಪ್ರಶ್ನೆ ಮಾಡಿದ ಹಾಗೇನೆ ಸರ್ ಊಟ ತಿಂಡಿ ನೀರು ಏನು ಇಲ್ಲದೆ ಬದುಕದಕ್ ಸಾಧ್ಯವಾ ಅಂತಕ್ಕಂಥದ್ದು ಪ್ರಶ್ನೆ ಆ ತರದ ವ್ಯಕ್ತಿಗಳು ಈಗೂ ಸ್ಟಿಲ್ ಟುಡೇ ನಮ್ಮ ಕಣ್ಣ ಮುಂದೆ ಅಂತವ್ರು ಇದ್ದಾರೆ ನೀವು ಹೋಗಿ ವೈಯಕ್ತಿಕವಾಗಿ ಪರೀಕ್ಷೆ ಮಾಡಿಬಿಡ್ಬೋದು ಅಲ್ಲೇ ನೀವು ಉಳ್ಕೋಬಹುದು ಅಲ್ಲೇ ನೋಡ್ಕೋಬಹುದು ನೀವು ಅವ್ರನ್ನ ಮಾಡಿದಾಗ ನಿಮ್ಗೆ ಆಶ್ಚರ್ಯ ಪರಮಾಶ್ಚರ್ಯ ಉಂಟಾಗುತ್ತೆ ಮಲಗಿದ ಹಾಸಿಗೆ ಮೇಲೆ ಮಲಗಿರ್ತಕ್ಕಂಥ ಒಬ್ಬ ಕರ್ನಾಟಕದ ಒಬ್ಬ ಮಹಿಳೆ ಇದ್ದಾಳೆ ನೀವು ಅಲ್ಲೇ ಅಲ್ಲೇ ಇದ್ಬಿಡಿ ನೀವು ಪರೀಕ್ಷೆ ಮಾಡಿ ಏನೂ ಮುಟ್ಟೋದಿಲ್ಲ ಅದು ಬೇಡ ನಾನು ನಿಮಗೆ ಮೊನ್ನೆ ಮಾತಾಡ್ತಾ ಒಂದು ಹೇಳಿದ್ದೆ ಅದನ್ನ ಮತ್ತೆ ನಾನು ನಿಮಗೆ ರಿಪೀಟ್ ಮಾಡಿ ಹೇಳ್ತಾ ಇದ್ದೀನಿ ಕಳೆದ ನಾಲ್ಕೈದು ವರ್ಷಗಳ ಹಿಂದೆ ಪ್ರಹ್ಲಾದ್ ಜ್ಞಾನಿ ಅಂತಕ್ಕಂಥ ಒಬ್ಬ ವ್ಯಕ್ತಿ ತೀರ್ಕೊಂಡ್ರು ತೊಂಬತ್ತಾರನೇ ವಯಸ್ಸಲ್ಲಿ ತೀರ್ಕೊಂಡ್ರು ಅವರು ಅವರು ಹತ್ತು ವರ್ಷದ ಹುಡುಗನಾಗಿದ್ದಾಗ ಹತ್ತು ವರ್ಷದ ಹುಡುಗನಾಗಿದ್ದಾಗ ಮಾತಾದೇವಿ ಅಂತಕ್ಕಂಥ ಒಬ್ಬ ದೇವಿ ಆ ಹತ್ತು ವರ್ಷದ ಹುಡುಗನನ್ನ ಕರ್ಕೊಂಡ್ಬಂದು ತನ್ನ ತೊಡೆ ಮೇಲೆ ಕೂರಿಸ್ಕೊಂಡು ತನ್ನ ಹೆಬ್ಬೆರಳನ್ನ ಆ ದೇವಿ ತನ್ನ ಹೆಬ್ಬೆರಳನ್ನ ಆ ಮಗುವಿನ ಬಾಯಲ್ಲಿಟ್ಟು ಈ ಬೆರಳನ್ನ ನೀನು ಚೀಪು ಜುಬುಕು ಅಂತ ಹೇಳಿದ್ವಿ ದೇವಿ ಅದನ್ನ ಆತ ಬಾಯಲ್ಲಿ ಇಟ್ಕೊಂಡು ಜಸ್ಟ್ ಸ್ವಿಪ್ ಮಾಡದ ಜುಬುಕದ ಅಷ್ಟೇನೆ ಹತ್ತನೇ ವಯಸ್ಸಿನಲ್ಲಿ ಅದರ ಜುಬುಕದಂಗೆ ಮಾಡಿದ ಆದ ಮೇಲೆ ಆವತ್ತಿನ ಹತ್ತನೇ ವಯಸ್ಸಿನಿಂದ ಮೊನ್ನೆ ತೊಂಬತ್ತಾರನೇ ವಯಸ್ಸಿಗೆ ಬಂದು ಸಾಯುವುದಕ್ಕೆ ಮುಂಚೆ ಅಂದ್ರೆ ಎಂಬತ್ತೈದು ವರ್ಷಗಳ ಅವಧಿಯಲ್ಲಿ ಆವತ್ತಿನಿಂದ ಮೊನ್ನೆ ತೀರ್ಕೊಳ್ಳೋವರೆಗೂ ಆತ ಊಟ ಮಾಡಿದ್ದೇ ಇಲ್ಲ ನೀರ್ ಕುಡಿದಿದ್ದೇ ಇಲ್ಲ ಇದು ವೈಜ್ಞಾನಿಕ ಸತ್ಯ ಇದು ಇದು ಏನೋ ಪ್ರಚಾರಕ್ಕೆ ಏನೋ ಹೇಳ್ಕೊಂಡು ಹೋಗ್ತಾ ಇದ್ದಾರೆ ಇದು ಸತ್ಯವ ಇದು ಸಾಧ್ಯವ ಅಂತಕ್ಕಂಥದ್ದು ವಿಜ್ಞಾನದ ಪ್ರಶ್ನೆ ಕೌತುಕ ಆ ಸಂದರ್ಭದಲ್ಲಿ ಅಹಮದಾಬಾದ್ ಅಲ್ಲಿ ವೈದ್ಯಕೀಯ ತಂಡ ವೈದ್ಯಕೀಯ ತಂಡ ಇದನ್ನ ಏನಾದ್ರೂ ಮಾಡಿ ಪರೀಕ್ಷೆ ಮಾಡಬೇಕು ಇವನ್ನೆಲ್ಲ ಪ್ರಚಾರ ಪಡ್ಕೊಳ್ಳೋದಕ್ಕೆ ಈ ತರ ಹೇಳ್ತಿರಬಹುದು ಯಾವುದೇ ಮನುಷ್ಯ ಏನೇ ತಿಂದಿದ್ರು ಏನೇ ಕುಡಿದಿದ್ರು ಒಂದು ವಾರದೊಳಗಾಗಿ ಒಂದು ಎರಡು ಆಗ್ಲೇಬೇಕು ಮಲ ವಿಸರ್ಜನೆ ಮೂತ್ರ ವಿಸರ್ಜನೆ ಆಗ್ಲೇಬೇಕು ಅದು ಯಾವ ತರ ನಿರ್ಬಂಧಿಸಿದ್ರು ಯಾವ ಶಕ್ತಿ ಯಾವ ಯೋಗ ಯಾವ ಧ್ಯಾನ ಮಾಡಿದ್ರು ತಡೆ ಹಿಡಿದ್ರು ಒಂದು ವಾರದ ಮೇಲೆ ಯಾವ ಕಾರಣಕ್ಕೂ ಅದು ತಡೆ ಹಿಡಿಯಕ್ಕೆ ಸಾಧ್ಯವೇ ಇಲ್ಲ ಅಂತಕ್ಕಂಥದ್ದು ವೈದ್ಯಕೀಯ ಸಿದ್ಧಾಂತ ಅದನ್ನ ಪರೀಕ್ಷೆಗೆ ಅಳಪಡಿಸಿ ಒಳಪಡಿಸಿ ಅತನ ಒಂದು ಮನೆಯಲ್ಲಿ ರೂಮ್ ಅಲ್ಲಿ ಕೂಡ ಹಾಕಿ ಲಾಕ್ ಮಾಡಿ ಫುಲ್ ಪ್ರೊಟೆಕ್ಷನ್ ಹಾಕ್ಬಿಟ್ರು ರೂಮ್ ಅಲ್ಲಿ ಸಿಂಗಲ್ ಆಗಿ ಬಿಟ್ಟುಬಿಟ್ರು ಅಕಸ್ಮಾತ್ ಅವನೇನಾದ್ರೂ ತಿಂದು ಒಳಗಡೆ ಬಂದಿದ್ರೆ ಈ ಒಂದು ವಾರದೊಳಗ ಅದು ವಿಸರ್ಜನೆ ಆಗಿರಲೇಬೇಕು ಅಲ್ಲಿ ವಿಸರ್ಜನೆ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ ಅದಕ್ಕೋಸ್ಕರ ಆತನ ಕೂಡ ಹಾಕಿದ್ರು ವಾರ ಕಳಿತು ಎಂಟನೇ ದಿನ ಕಳಿತು ಒಂಬತ್ತನೇ ದಿನ ಬಾಗಿಲು ತೆಗೆದ್ರು ಬಾಗಲು ತೆಗೆದಾಗ ಏನೊಂದೂ ವ್ಯತ್ಯಾಸಗಳು ಲಾಗೇ ಇರಲಿಲ್ಲ ನೂರು ಜನ ಡಾಕ್ಟರ್ಗಳ ತಂಡ ಅದರ ಬಗ್ಗೆ ಅಧ್ಯಯನ ಮಾಡೋದಕ್ಕಾಗಿ ಅಲ್ಲಿ ಕಾದಿದ್ದಂಥವ್ರು ಪ್ರೊಡಕ್ಷನ್ ಇತ್ತು ಅಂತ ಸಮಯದಲ್ಲಿ ಆತನ್ನ ಒಂಬತ್ತನೇ ದಿನ ಹೊರಗಡೆ ಬಂದಾಗ ಆವಾಗ ಡಾಕ್ಟರ್ಗಳು ಈತನ ಶಾರೀರಿಕ ಅಧ್ಯಯನವನ್ನ ಮಾಡ್ರಿ ಅಡಿ ಬಾಡಿಯನ್ನ ಒಂದು ಇದಕ್ಕೆ ಪರೀಕ್ಷೆಗೆ ಒಳಪಡಿಸ್ರಿ ಅಂತ ಒಳಪಟ್ಟಾಗ ಲ್ಯಾಬಲ್ಲಿ ಡಾಕ್ಟರ್ಗಳಿಗೆ ಪರಮಾಶ್ಚರ್ಯ ಕಾದಿತ್ತು ಏನದು ಅಂತಂದ್ರೆ ಆ ಪ್ರಹ್ಲಾದ್ ಜ್ಞಾನಿ ಅಂತಕ್ಕಂಥ ಆ ಸಾಧಕ ಆ ವ್ಯಕ್ತಿ ಹಿಮಾಲಯ ಪರ್ವತದಲ್ಲಿ ತಪಸ್ ಮಾಡ್ಕೊಂಡಿದ್ದಂತ ವ್ಯಕ್ತಿ ಆತನ ಹೊಟ್ಟೆಯನ್ನ ಪರೀಕ್ಷೆ ಮಾಡಿದಾಗ ಆತನ ಹೊಟ್ಟೆಯಲ್ಲಿ ನಾನ್ನೂರು ಮಿಲಿ ಲೀಟರ್ ಫೋರ್ ಹಂಡ್ರೆಡ್ ಮಿಲಿ ಲೀಟರ್ ನೀರು ಉತ್ಪತ್ತಿ ಆಗುತ್ತೆ ಹೊಟ್ಟೆಯಲ್ಲಿ ಉತ್ಪತ್ತಿಯಾದ ನೀರು ಯೂರಿನ್ ಬ್ಲಾಡರ್ಗ್ ಬರುತ್ತೆ ಯೂರಿನ್ ಪಾಸ್ ಆಗಲ್ಲ ಮತ್ತೆ ಆ ನೀರು ರೀಸೈಕಲ್ ಆಗತ್ತೆ ಮತ್ತೆ ರೀಸೈಕಲ್ ಆಗುತ್ತೆ ಒಳಗಡೆ ಉತ್ಪತ್ತಿಯಾದ ನೀರು ಹೊರಗಡೆ ಬರದೆ ಒಳ್ಳೆ ರೀಸೈಕಲ್ ಆಗಿ ರೀಸೈಕಲ್ ಹಾಕೊಂಡೇನೆ ಆತ ಬದುಕಿದ್ದೆವು ತೊಂಬತ್ತಾರು ವರ್ಷ ಹತ್ತನೇ ವಯಸ್ಸಲ್ಲಾದ ಆದ ಅನುಭವ ಹತ್ತನೇ ವರ್ಷದ ಕೆಳಗಿಂದ ಮಾಮೂಲಿ ಸಹಜ ಇದ್ದಂತ ಮನುಷ್ಯ ಹುಡುಗ ಆ ನಂತರ ಎಂಬತ್ತಾರು ವರ್ಷಗಳ ಕಾಲ ಊಟ ಮಾಡದೆ ನೀರ್ ಕುಡ್ದೆ ಬದುಕಿರ್ತಕ್ಕಂತ ಅಸಾಮಾನ್ಯ ವ್ಯಕ್ತಿ ಪ್ರಹ್ಲಾದ್ ಜ್ಞಾನಿ ಇಂಥವ್ರು ಈಗಲೂ ಇದ್ದಾರೆ ಅದರಲ್ಲಿ ವಿಜ್ಞಾನದಲ್ಲಿ ಬಹಳಷ್ಟು ಲೇಖನಗಳು ಬರೆದರು ಅದನ್ನ ಹದಿಮೂರು ಐದು ಎರಡ್ ಸಾವಿರದ ಹತ್ತರಲ್ಲಿ ಆತನ ಬಗ್ಗೆ ಕನ್ನಡಪ್ರಭದ ಲೇಖನದಲ್ಲಿ ಬಂತು ಸಾಧುವಿನಿಂದ ವೈದ್ಯ ಲೋಕಕ್ಕೆ ವಿಸ್ಮಯಾಘಾತ ಸಾಧುವಿನಿಂದ ವೈದ್ಯ ಲೋಕಕ್ಕೆ ವಿಸ್ಮಯಾಘಾತ ಅಂತಾನೆ ಲೇಖನ ಬರೆದ್ರು ಇದು ವಿಜ್ಞಾನಕ್ಕೆ ಸವಾಲು ಅಂತಾನೆ ಬರ್ದಿದ್ದಾರೆ ಇನ್ನೊಂದು ಲೇಖನದಲ್ಲಿ ಇದೆ ವಿಜ್ಞಾನಕ್ಕೆ ಸವಾಲ್ ಅಂತಾನೆ ಬರೆದಿದಾರೆ ಅಂದ್ರೆ ಇಂಥವು ಎಲ್ರಿಂದನೂ ಸಾಧ್ಯವ ಕೊನೆಗೆ ಈ ತರ ಪರೀಕ್ಷೆಗೆ ಒಳಪಡಿಸಿದಂತಹ ಈ ಡಾಕ್ಟರ್ಗಳು ನಾನ್ನೂರು ಮಿಲಿ ಲೀಟರ್ ನೀರನ್ನು ದೇಹದಲ್ಲಿ ಉತ್ಪತ್ತಿಯಾಗಿ ಉತ್ಪತ್ತಿಯಾದ ನೀರು ಯೂರಿನ್ ಬ್ಲಾಡ್ರಿಗೆ ಬಂದು ಯೂರಿನ್ ಪಾಸ್ ಆಗದೆ ಮತ್ತೆ ರೀಸೈಕಲ್ ಹಾಕೊಂಡೇ ಬದುಕಿದಾನಲ್ವಾ ಯಾವ ಆಧಾರದ ಮೇಲೆ ಇದು ಬದುಕದ ಸಾಧ್ಯ ಅನ್ನೋದು ಗೊತ್ತಾಗ್ಬಿಟ್ರೆ ಅದೇ ಫಾರ್ಮುಲಾವನ್ನ ನಾವು ರೂಪಿಸ್ಕೊಂಡ್ಬಿಟ್ಟು ನಮ್ಮ ಭಾರತ ದೇಶದ ಗಡಿಯ ಭಾಗಗಳಲ್ಲಿ ಹದಿಮೂರು ಹದಿನಾಲ್ಕು ಹದಿನೆಂಟು ಸಾವಿರ ಅಡಿ ಎತ್ತರದಲ್ಲಿ ಹಿಮಾಲಯ ಪರ್ವತ ಶ್ರೇಣಿಗಳಲ್ಲಿ ಯುದ್ಧ ಮಾಡತಕ್ಕಂಥ ನಮ್ಮ ಸೈನಿಕರಿಗೆ ಊಟ ನೀರು ಕೊಡದೆ ಹೇಗೆ ಯುದ್ಧ ಮಾಡಿಸ್ಕೋಬಹುದು ಅಂತಕ್ಕಂಥ ಚಿಂತನೆಗಳು ಮಾಡಕ್ ಶುರು ಮಾಡ್ಬಿಟ್ರು ಆಶ್ಚರ್ಯ ಆಗೋಯ್ತು ಆ ಘಟನೆ ಅಂತ ಒಬ್ಬ ವಿಚಿತ್ರವಾದ ವ್ಯಕ್ತಿ ನಮ್ ಕಣ್ಣು ಮುಂದೆ ಇದ್ದಾನೆ ಇವೆಲ್ಲ ಸುಳ್ಳ ಅಂತಂದ್ರೆ ಪತ್ತೆ ಮಾಡಿದ್ರು ಪತ್ತೆ ಮಾಡ್ತಿರೋರು ಸಂಶೋಧನೆ ಮಾಡ್ತಿರೋರು ಸುಳ್ಳ ಇದು ಸಾಧ್ಯವೇ ಇಲ್ಲ ಅದಕ್ಕೇನೆ ಆ ಅದ್ರ ಬಗ್ಗೆ ಅದ್ಭುತವಾದ ಒಂದು ಲೇಖನವನ್ನ ಬರೆದ್ರು ಬ್ರಹ್ಮೇಂದ್ರ ಸ್ವಾಮಿಗಳು ಹೇಳ್ತಾರೆ ವಿಚಿತ್ರ ವಿಚಿತ್ರವಾದ ಘಟನೆಗಳು ನಡೆಯುತ್ತೆ ಆ ವಿಚಿತ್ರವಾದ ಘಟನೆಗಳು ನಡೆಯೋದಕ್ಕೆ ಕಾರಣ ಏನು ಅಂತಕ್ಕಂಥದ್ರ ಬಗ್ಗೆ ವೈಜ್ಞಾನಿಕ ಸಿದ್ಧಾಂತಗಳು ಇದೆ ಅದನ್ನ ಮುಂದಿನ ಎಪಿಸೋಡ್ಗಳಲ್ಲಿ ಅದರ ಬಗ್ಗೆ ನೀವು ನೆನಪು ಮಾಡಿ ನಾನು ಅದನ್ನ ಎಳೆ ಎಳೆಯಾಗಿ ಅದನ್ನ ವಿವರಣೆಯನ್ನು ಕೊಡ್ತೀನಿ ಮೊನ್ನೆ ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯದಲ್ಲಿ ಒಂದು ಮಗು ಹುಟ್ಟಿತು ಮುದ್ದಾಗಿದೆ ಲಕ್ಷಣವಾಗಿದೆ ಕಾಲುಗಳು ಮಾತ್ರ ಆರಾರ ಇದೆ ಆರ್ ಕಾಲು ಕೆಳಗಡೆ ಅದರ ಫೋಟೋ ಬಟ್ಟೆ ತೆಗೆದು ಫೋಟೋ ತೆಗೆಸಿದ್ದಾರೆ ಅದರಲ್ಲಿ ಎರಡು ಕಾಲುಗಳನ್ನ ಮಾತ್ರ ಉಳಿಸಿ ಮಿಕ್ಕ ನಾಲ್ಕು ಕಾಲುಗಳನ್ನ ಆಪರೇಷನ್ ಮಾಡಿ ಸಕ್ಸಸ್ ಆಯಿತು ಆಪರೇಷನ್ ಈಗ ಮಗು ಚೆನ್ನಾಗಿದೆ ಈ ತರದ ವಿಚಿತ್ರ ವಿಚಿತ್ರ ಜನನಗಳು ಜಾಸ್ತಿ ಆಗುತ್ತೆ ಅಂತಕ್ಕಂಥದನ್ನು ಕೂಡ ಕಾಲಕನದಲ್ಲಿ ಉಲ್ಲೇಖ ಮಾಡಿದ್ದಾರೆ ಇಲ್ಲೊಂದು ಹುಡುಗಿ ಇದ್ದಾಳೆ ಈ ಹುಡುಗಿ ಬಿಹಾರದ ಹುಡುಗಿ ಹೆಸರು ಲಕ್ಷ್ಮಿ ಅಂತ ಕಾಲುಗಳು ನಾಲ್ಕು ಕೈಗಳು ನಾಲ್ಕು ವಿಕಾರ ಸ್ವರೂಪದ ಲಕ್ಷ್ಮಿಯನ್ನ ಬೆಂಗಳೂರಿನ ಸ್ಪರ್ಶ ಆಸ್ಪತ್ರೆಗೆ ಬಂದು ಬೆಂಗಳೂರಿನ ಸ್ಪರ್ಶ ಆಸ್ಪತ್ರೆಯ ಡಾಕ್ಟರ್ಗಳು ಆಕೆಗೆ ಅನಾವಶ್ಯಕವಾಗಿದ್ದಂತ ಎರಡು ಎಕ್ಸ್ಟ್ರಾ ಕಾಲು ಎರಡು ಎಕ್ಸ್ಟ್ರಾ ಕೈಗಳನ್ನ ತೆಗೆದಾಕಿ ಆಪರೇಷನ್ ನೀಟಾಗಿ ಆಪರೇಷನ್ ಮಾಡಿ ಬಿಹಾರಕ್ಕೆ ಕಳಿಸ್ಕೊಟ್ರು ಬಿಹಾರಕ್ಕೆ ಕಳಿಸ್ಕೊಟ್ಟಾದ ನಂತರ ಇದೇ ಲಕ್ಷ್ಮಿ ಈಗ ಇಲ್ಲಿ ಏನ್ ನೋಡ್ತಾ ಇದ್ದೀರಾ ಈ ಚಿತ್ರದ ಈ ಲಕ್ಷ್ಮಿ ಆಪರೇಷನ್ ಆದ ನಂತರ ಈಗ ಯೂನಿಫಾರ್ಮ್ ಹಾಕೊಂಡು ಶಾಲೆಗೆ ಹೋಗ್ತಾ ಇದ್ದಾಳೆ ಇದು ಬೆಂಗಳೂರಿನ ಡಾಕ್ಟರ್ಗಳ ಸ್ಪರ್ಶ ಆಸ್ಪತ್ರೆಯ ಡಾಕ್ಟರ್ಗಳ ಒಂದು ಅದ್ಭುತವಾದ ಸಾಧನೆ ಸಾಧನೆ ಕಳೆದ ಎರಡು ವರ್ಷಗಳ ಹಿಂದೆ ಮತ್ತೆ ಚೆಕಪ್ ಬಂದಿದ್ಲು ಅದೇ ಆಸ್ಪತ್ರೆಗೆ ಚೆಕಪ್ ಮಾಡಿಸ್ಕೊಂಡು ಹೋಗಿದ್ದಾಳೆ ಇದಕ್ಕೂ ಕೂಡ ನಮ್ಮ ಬೆಂಗಳೂರು ಆಸ್ಪತ್ರೆಯಲ್ಲಿ ಒಂದು ಅದ್ಭುತವಾದ ಸಾಧನೆಯನ್ನ ಮಾಡಿದ್ದಾರೆ ಈಗ ಉದಾಹರಣೆಗೆ ನಾವು ಹೇಳ್ತೀವಿ ಕಲುಷಿತ ನೀರು ಕಲುಷಿತ ಆಹಾರ ಕಲುಷಿತ ಗಾಳಿ ಇಂಥವೆಲ್ಲ ಕುಡಿತಾ ಕುಡಿತಾ ತಿಂತಾರ ಆಹಾರ ವಿಷ ಕುಡಿಯ ನೀರು ವಿಷ ಕುಡಿಯ ಗಾಳಿ ವಿಷ ಇಂಥವೆಲ್ಲ ಆದರೆ ಮನುಷ್ಯನ ಆಯುಷ್ಯ ಪ್ರಕೃತಿ ಮನುಷ್ಯ ನೂರ್ ನೂರು ವರ್ಷ ಬಾಳ್ತಾನೆ ಅಂತ ಫಿಕ್ಸ್ ಇತ್ತು ಕತ್ತೆಗೆ ಇಷ್ಟು ವರ್ಷ ನಾಯಿಗೆ ಇಷ್ಟು ವರ್ಷ ಪ್ರಾಣಿ ಇಂತಿಂದ ಇಷ್ಟು ವರ್ಷ ಅಂತ ಪ್ರಕೃತಿ ನಿಯಮ ಮಾಡಿರೋ ವಯಸ್ಸಿಗೆ ಮುಂಚಿತವಾಗಿನೇ ಇವತ್ತು ಪ್ರಾಣಿಗಳು ಸಾಯ್ತಾ ಇದ್ದಾವೆ ಮನುಷ್ಯ ಸಾಯ್ತಾ ಇದ್ದಾನೆ ಇದಕ್ಕೆ ಕಾರಣ ಅವನೇ ಕೆಡಸ್ಕೊಂಡಂತಹ ಪರಿಸರ ಅವಿನಾಶ ಅವನ್ನ ಅಂತ್ಯಕ್ಕೆ ತಗೊಂಡು ಹೋಗ್ತಾ ಇದೆ ಅಂತಕ್ಕಂಥದ್ದು ಈಗ ಉದಾಹರಣೆಗೆ ನೋಡಿ ಹಾರ್ಮೋನ್ಗಳ ವ್ಯತ್ಯಾಸ ಯಾಕಾಗತ್ತೆ ಅಂತಂದ್ರೆ ನಾವು ತಿಂತಕ್ಕಂಥ ಆಹಾರಗಳ ಕ್ರಮಗಳು ಸರಿ ಇಲ್ಲದ ಕಾರಣ ಅವು ಆಹಾರ ನೀರು ಗಾಳಿ ಕಲುಷಿತ ಆಗ್ತಿರೋದ್ರ ಕಾರಣ ದೇಹದಲ್ಲಿ ಹಾರ್ಮೋನ್ಗಳ ವ್ಯತ್ಯಾಸಗಳು ಉಂಟಾಗಿ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಆಹಾರದ ಕ್ರಮದಲ್ಲಿ ವ್ಯತ್ಯಾಸಗಳು ನೋಡಿ ಇಲ್ಲೊಬ್ಳಿಗೆ ಹಾರ್ಮೋನ್ ಡಿಫೆಕ್ಟಿನ ಕಾರಣದಿಂದಾಗಿ ನಿಮಗೂ ತಲೆಯಲ್ಲಿ ಕೂದ್ಲು ನನಗೂ ತಲೆಯಲ್ಲಿ ಕೂದಲು ಹೆಣ್ಮಕ್ಳಿಗೂ ತಲೆಯಲ್ಲಿ ಕೂದಲು ಅವ್ರು ಜಡೆ ಹಾಕೋತಾರೆ ಕ್ರಾಬ್ ಬಸ್ತೀವಿ ಇಷ್ಟೇನೆ ಆದ್ರೆ ಇಲ್ಲೊಬ್ಳು ಹುಡುಗಿ ಇದ್ದಾಳೆ ಥೈಲ್ಯಾಂಡ್ ಅಲ್ಲಿ ಇದ್ದಾಳೆ ಇವಳು ಆ ಇವಳ ಒಂದು ವಿಚಿತ್ರವಾದ ಇದನ್ನ ನೋಡಿ ಇಲ್ಲಿ ಪೂರ್ಣ ಪ್ರಮಾಣದ ದಾಖಲೆ ಇದೆ ಅವಳಿಗೆ ತಲೆಯಲ್ಲೂ ಕೂದಲು ಕಣ್ಣಲ್ಲೂ ತಲೆಯಲ್ಲೂ ಕೂದ್ಲು ಕಣ್ಣಲ್ಲೂ ಕೂದಲು ಇದಕ್ಕೆ ಇದ್ಯಾವುದೋ ದೇವಾನುದೇವತೆಗಳ ಶಾಪ ಅಲ್ಲ ಪ್ರಕೃತಿಯನ್ನ ಹಾಳಗೆಡವು ಕೊಂಡಿರೋದೆ ಇದಕ್ಕೆಲ್ಲ ಕಾರಣ ಅದಕ್ಕೆ ಪ್ರಕೃತಿ ಪರಿಸರವನ್ನ ಸಂರಕ್ಷಣೆ ಮಾಡಬೇಕು ಪ್ರಕೃತಿ ಪರಿಸರವನ್ನ ಸಂರಕ್ಷಣೆ ಮಾಡಿಕೊಳ್ಳದೆ ಹೋದ್ರೆ ಪ್ರಕೃತಿಯನ್ನ ನಾವು ಗಲೀಜು ಮಾಡ್ತಾ ಹೋದ್ರೆ ಎಲ್ಲೋ ಒಂದು ದಿವಸ ಪ್ರಕೃತಿ ಮಾತೆಗೂ ಬೇಸರ ಬಂದ್ಬಿಟ್ರೆ ಸ್ವಚ್ಛವಾಗಿ ಸುಂದರವಾಗಿರ್ತಕ್ಕಂಥ ಪರಿಸರವನ್ನ ಹಾಳಿಗೆ ಡೋಗ್ಬಿಟ್ರೆ ಹಾಳಾದಂತ ಪ್ರಕೃತಿ ಮಾತೆಯ ಶರೀರ ಗಲೀಜಾಗೋಗ್ಬಿಟ್ಟಾಗ ಪ್ರಕೃತಿ ಮಾತೆ ಒಂದ್ಸರಿ ಡಿಸೈಡ್ ಮಾಡ್ತಾಳೆ ನಾನು ಸ್ನಾನದ ಮನೆಗೆ ಬಚ್ಚಲ ಮನೆಗೆ ಹೋಗಿ ನಾನು ಸ್ನಾನ ಮಾಡ್ಬಿಡ್ಬೇಕು ಅಂತ ಅಂದ್ಕೊಂಡು ಆಯ್ ಬಚ್ಚಲ ಮನೆಗೆ ಇಳಿದ್ಬಿಟ್ಟು ಮೈ ಮೈಯೆಲ್ಲ ಉಜ್ಕೊಂಬಿಟ್ರೆ ಕೊಳೆ ತರ ಇರ ನಾವು ಕೊಳೆ ತರ ಉದುರೋತಿವಿ ಪ್ರಕೃತಿ ಮಾತೆ ಸ್ವಚ್ಛ ಆಗೋಗ್ತಾಳೆ ಹಾಳಾಗೋಗೋದು ನಾವೇ ಈ ಸತ್ಯವನ್ನ ಜನ ಅರ್ಥ ಮಾಡ್ಕೋಬೇಕು